ಮದ್ದೂರು ಪಟ್ಟಣದ ಪುರಸಭೆಯ ಆವರಣದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುರಸಭಾಧ್ಯಕ್ಷರು ಕೋಕಿಲಾ ಮಾಲಾರ್ಪಣೆ ಮಾಡುವ ಮೂಲಕ 76ನೇ ಗಣರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಕೂಡ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಜೈಕಾರಕ್ಕೆ ಸಂಭ್ರಮಿಸಿದರು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶ.
ಬಳಿಕ ಮಾತನಾಡಿದ ಪುರಸಭಾಧ್ಯಕ್ಷ ಕೋಕಿಲಾ, ಎಲ್ಲರಿಗೂ ಗಣರಾಜ್ಯೋತ್ಸವ ಶುಭಾಶಯಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಶ್ರಮದಿಂದಾಗಿ ಸಿಕ್ಕಿರುವ ಗಣರಾಜ್ಯೋತ್ಸವವನ್ನು ಎಲ್ಲರೂ ಸಂಭ್ರಮಿಸೋಣ ಎಂದರು.
ಮತ್ತು ಸಂವಿಧಾನವನ್ನು ರಚನೆಯಾದಂಥ ದಿನ ಮತ್ತು ಅಂಬೇಡ್ಕರ್ ಅವರು ಸಂವಿಧಾನದ ಶಿಲ್ಪಿ ಅಂತ ಅನ್ನಿಸ್ಕೊಂಡ್ರು. ಅವರ ತತ್ವವನ್ನು ಮತ್ತು ಅವರ ರಚನೆಯನ್ನು, ಸಂವಿಧಾನದ ರಚನೆಯನ್ನು ನಾವು ಏನು ಹೇಳಿದ್ದಾರೆ, ಆ ತತ್ವವನ್ನು ನಾವು ಅಳವಡಿಸ್ಕೊಂಡು ದೇಶಕ್ಕೆ ಒಂದು ಅಭಿವೃದ್ಧಿಯನ್ನು ತಂದು ದೇಶವನ್ನು ಉನ್ನತ ಸ್ಥಾನಕ್ಕೆ ಏರಿಸೋಣ ಅಂತ ಹೇಳ್ತಾ, ಅವ್ರ ತತ್ವವನ್ನು ನಾವು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.
ಈ ವೇಳೆ ಉಪಾಧ್ಯಕ್ಷ ಪ್ರಸನ್ನ, ಮುಖ್ಯ ಅಧಿಕಾರಿ ಮೀನಾಕ್ಷಿ, ಆರ್ಒಂ ಪುಟ್ಟಸ್ವಾಮಿ, ಸಿಬ್ಬಂದಿಗಳು ಹಾಜರಿದ್ದರು.